ಅಯ್ಯೋ ಸುಮ್ಮನೆ ಹೋಗಿ, ನನಗೆ ಯಾಕೆ ಹುಚ್ಚಿಡಿಸಿ. ಹೇಳದ್ನೇ ಹೇಳಿ ಹೇಳದ್ನೇ ಹೇಳಿ ನನಗೂ ಸಾಕಾಗದೆ, ನೀನು ಅದನ್ನೇ ಹೇಳಿ ಹೇಳಿ.
ಹೋದ್ಸಲ ಟೊಮೊಟೊ ಹಾಕಿರ್ಲಿಲ್ಲ, ಆ ಚಿಪ್ಸ್ ಆಡ್ಸಿದೆ, ಇದು ಚೂರು.
ಆಯ್ತು ಹೋಗು, ಆಯ್ತು ಹೋಗು. ಬರೀ ನನಗೆ ಈ ಕಥೆಯ ಕೇಳಿ ಕೇಳಿ ಸಾಕಾಗೋಗದೆ ಜೀವನ. ಬಕೆಟ್ ಎಲ್ಲ ಇಲ್ಲ ಅಮ್ಮಿ, ಅವಳು ಯಾರಳೆ?
ಅಲ್ಲದೆ
ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ ಅಮ್ಮಿ? ಏನು ಮಾಡ್ತಾದಳು?
ಏನು ಅಂತ ಗೇಮ್ ಮಾಡ್ತಾರ ನೀನು? ಬಾಯಿ ಮುಚ್ಕೊಂಡಿರಕಾಯ್ತು ನಿಂಗೆ.
ಬಾಯಿ ಮುಚ್ಕೊಂತಾರೆ ಏನೋ ಓಲಿ ಅಂತ ಪಾಪ ಅಂತ ಬಾಡ್ ತಕೊಬಂದ್ರೆ ಬಾಯಿ ಜೋರು ಮಾಡ್ತಾರದ್ ನೋಡವಳು.
ಗೇಮಿಗೆ ಹೇಳ್ತಾ ಇದ್ದೆ ಬಾಗ್ಲಿಗೆ.
ಓ ಒಸಿ ಎಲ್ಲ ನೀನು ತಬಾಕದು ಕಣ. ಹಾಂ, ಬಕೆಟ್ ಎಲ್ಲ ತುಳಿಯಕ್ಕೆ.
ಅಯ್ಯೋ ಇಲ್ಲಿ ಸರ್, ಇಲ್ಲಿ ಸರ್.
ಹಾಂ, ಆ ಬಕೆಟ ಇನ್ನೊಂದು ಸಣ್ಣ ಬಕೆಟ್ ಇತ್ತಲ್ಲ, ಇಲ್ಲ ಕೆಂಪು ಎಲ್ಲ ಬರೀ ಅದು ತುಂಬಿಟ್ಟಿವ್ನಿ, ಇದು ತುಂಬಿಟ್ಟಿವ್ನಿ, ಆಳು ತುಂಬಿಟ್ಟಿವ್ನಿ, ಮೂಳು ತುಂಬಿಟ್ಟಿವ್ನಿ, ಬರೀ ಇದೇ ಕತೆಯ.
ಅದೇ ದೊಡ್ಡ ಬಕೆಟು, ಅದು ಬಟ್ಟೆ ತುಂಬಿಡ್ತಾವನಿ ಒಗ್ದಿ. ಅಲ್ಲಿ ಒಗ್ದಿ ಜಾರ್ಕು ಮಡಗಿಲ್ವಾ?
ಕುಕ್ಕರ್ನ ಕೊಡುವತ್ತಾಗೆ ಹಂಗಾರೆ ಕುಕ್ಕರ್ನೇ ಇದ್ಯಾವುದೋ ಇದು ಟಿಪ್ಪನು ಬಲಾಯ್ತಾಗೆ.
ಆ ಆ
ನಿಂದು ಬೇರೆ ಇಲ್ಲಿ ಮಧ್ಯದಲ್ಲಿ ನಾನು ಎಲ್ಲಿ ನಾನು ಗೇಮೆ ಮಾಡಾರ ಬಿಟ್ಬಿಟ್ಟಿ ಅತ್ತಾಗೆ. ಅಲ್ಲಿ ಚೂರು ದಾರಿ ಸೈಡ ಬುಡ್ಲಾ ಅಂತ ಅಂದ್ರೆ ಬುಡಿಕಿಲ್ಲ ಅಂತಾನೆ. ಮಾಡ್ಬೇಕಿಲ್ಲ, ಗುಲ್ಸ್ಬೇಕು, ಸುಮ್ಮನೆ ನಿಂತ್ಕೋಬೇಕು. ಇಲ್ಲಿ ಮಾಡಾರ್ದು ಏನಾರ ಮಾಡಕ್ಕೂ ಬಿಡಿಕಿಲ್ಲ ಅತ್ತಾಗೆ. ಸುಮ್ಮನೆ ನಮ್ಗೆ ಕೋಪ ಬರ್ಸ್ಕಂಡು
ಏ ಕೆಟ್ಟ ಸುಮ್ಮನೆ ಆಡೋಗು. ಏನ್ ನಿನ್ಗೆ ತುಂಬ್ಕೊಳತ್ತಾರ ಸುಮ್ಮನೆ ಆಡುವಾಗ ಆಡ್ತಿರೋಳೆ.
ಇಲ್ಲಿ ತಗೊಂಡೋಗಿ ಅತ್ತಾಗೆ ಇದ್ಕೇಸಿಲ್ಲ ಇನ್ನೂರಲ್ಲಿ ತಕ್ಕ ಕೊಟ್ಟು ಬರೋಗು.
ನೀರೆಲ್ಲ ಕಕ್ಕ ಇದೆಲ್ಲ ಎರಡು ಸೋಮಿ ರವಿ ಬತ್ತ.
ಎಲ್ಲಿ ಬಿಸಾಕಿರೋದು ನೋಡಿ, ಬಿಸಾಕಿರೋದ ಮೊದಲೇ ಎಲ್ಲ ಹೇಳ್ತೀನಿ ಹೇಳ್ತೀನಿ ಇಲ್ಲ. ಈಗ ನೀನು ಯಾಕೆ ಬಂದೆ? ನಿನಗೆ ನಾಲ್ಕು ಬೇಕಾ?
ನನ್ಗೆ ನನಗೆ ಅದಕ್ಕೆ ಅಂತ ನೀನೇ ಕುಕ್ಕರ್ ತಗೋ ಬಾ ಅಂದ್ಬಿಟ್ಟು.
ನೀನು ಯಾಕೆ ಬಂದೆ ಅಂತ ಇಲ್ಲಿಗೆ? ಕುಕ್ಕರ್ ತಗೋಬಾ ಅಂತ ಅಂದೆ, ಇಲ್ಲಿ ಬಂದು ಇಲ್ಲಿ ಕೋಚ್ ಕೊಡು ನನ್ನಿನ್ನ.
ನನ್ ಕೋಚ್ ಕೊಡ್ ಬಂದಿದ್ದ ಸೊಂಬೆ ಕೊಡ್ಲಿಲ್ವಾ?
ಇಲ್ಲ ಇದ್ರ ಮುಚ್ಚಳ ಇಲ್ಲ
ಅಯ್ಯ ಒಳಗಡೆ
ಕೊಡಿಲಿ.
ನೀನ್ ಬರೀ ಕುಕ್ಕರ್ ಕೊಡು ಅಂದ್ರೆ ನಾನು ಕೊಟ್ಟೆ.
ಹಾಂ
ಈಗ ತಿರ್ಗಾ ಯಾಕೆ ಬಂದೆ ಅಂತ ಕೇಳ್ತಾ ಇದ್ದಿ ಬೇರೆಯಾ?
ಕೇಳ್ತಾರೆ ಕಣ, ಎಲ್ಲ ಬರೀ ಮಾತು ಕಣ, ಬರೀ ಮಾತು, ಒಂದು ಇಲ್ಲ ಕೆಲಸ ಮಾಡವೆ ಅಂತ ಯಾವೂ ಇಲ್ಲ.
ಬಾ ಮಸಾಲೆ ಆಡ್ಸು,
ಹಾಂ, ಬರೀ ಮಾತಾಡೋಕ್ಕೆ ಅದೇನೋ ಬರೀ ಮಾತನಾಳೆ ಬೆಳೆ ಸರ್ದಾಳೆ ಅನ್ಮಂಗೆ.
ಬಾ ಮಸಾಲೆ ಆಡ್ಸು ಮತ್ತೆ.
ಕುಡಿಲಿ ಪಟ ಪಟ್ನೆ. ಏನೋ ಓಲಿ ಪಾಪ ಅಂತ ತಗೋಬತ್ತೀನಿಲ್ಲ, ಏನೋ ತಿನ್ಲಿ ನಾನು ತಿಂದ ಇದ್ರುವೆ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ, ನೀನೇ ತಿಂದೆ ಅನ್ಕೊಂಡು ಹೋಗು.
ಹಾಂ, ನಾನೇ ತಿನ್ನೋನು, ನೀನ್ಯಾಕಲ್ಲಿ ಬಿಡ್ತದಿಲ್ಲ? ಹಾಂ, ನೀನ್ಯಾಕಲ್ಲಿ ಬಿಡ್ತದಿ ಅಂತ. ನಾವು ನಮ್ಮ ಮನೇಲಿ ಯಾವಾಗ ತಂದ್ರೂ ಮೊಟ್ಟೆ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಕೋಳಿ ಮೊಟ್ಟೆ ಕೋಳಿ ಫೇವ್ರೇಟು, ಮೊಟ್ಟೆ ಕೋಳಿ ಫೇವ್ರೇಟು. ಅದಕ್ಕೆ ಮೊಟ್ಟೆ ಕೋಳಿ ತರೋದು. ಅವ್ನು ಯಾರಲ್ಲಿ ಬಡ್ಕತಾರನೋ ಬೆಳೆಕಾಯಿ ಬಿರ್ಕನ್ಕಾಯಿ ಅಂತ ಅತ್ತ ಕಳ್ಸು. ಹಾಂ,
ಅವಳ
ಇಲ್ಲಿ ವಿಡಿಯೋ ಮಾಡ್ತಾವೆ, ಇಲ್ಲಿ ಕೇಳ್ಸಿಕ್ಕಿಲ್ಲ.
ಅದಕ್ಕೆ ವಾ ಇದೆಲ್ಲ ಸೆಕೆಂಡ್ ನಿಂತ್ಬಿಟ್ಟದಲ್ಲ.
ಅದು ನೀ ಹಂಗಾರ ನಿಂತಿರ್ಲಿ, ಕಾಣ್ತದೆ ಕಣ. ಟಚ್ ಮಾಡು, ಕಾಣ್ತಾ ಇಲ್ವಾ?
ಹಾಂ, ಇವಾಗ ಕಾಣಿಸ್ತದೆ.
ಹಾಂ, ಹೆಂಗೆ ನಿಂತರು ಅದು ಹಂಗೆ. ಅದೇನೋ ಅದಕ್ಕೆ ಅದಕ್ಕೂ ಅದು ಯಾವುದೋ ಕಾಯಿಲೆ ಬಂದ್ಬಿಟ್ಟದೆ ಕಣ, ಆಸ್ಪತ್ರೆಗೆ ತೋರ್ಬೇಕೇನೋ ಅದು.
ತೋರು ಫೋನ್ ರೆಡಿ ಮಾಡ್ಕೊ.
ಆಸ್ಪತ್ರೆಗೆ ತೋರಿಯಲ್ಲ.
ಹಾಂ, ಆಸ್ಪತ್ರೆಗೆ ಅದನ್ನು ಯಾವ್ದಾರ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ಬೇಕನ.
ಸರಿ. ನೀನು ಪ್ರೈವೇಟಲ್ಲೇ ಅಲ್ವಾ ತೋರಿಸು, ಹೋಗು ಪ್ರೈವೇಟ್ಗೆ.
ಹಾಂ, ಇಲ್ಲ ಅಲ್ಲಿ ಬೇಕಾಬಿಟ್ಟಿ. ಹಾಂ, ಬಂದೆ. ಹಾಂ, ಕೂತೀರಿ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಆ ಊಟಕ್ಕೆ ಹೋಗೋರೆ, ಸ್ನ್ಯಾಕ್ಸ್ಗೆ ಹೋಗೋರೆ, ಕಾಫಿ ಕುಡಿಯೋಕೆ ಹೋಗೋರೆ ಅಂತ ಇಲ್ಲಿ ನಳ್ಳಾಡ್ಕೊಂಡು ನಿಂತಿದ್ರು ಯಾವಾಗ ಬೇಕು ಅವಾಗ ಬಂದು ಬೇಕಾಬಿಟ್ಟಿ ನೋಡ್ತಾರಲ್ಲ. ಅದಕ್ಕೆ ಇನ್ನೇನು ಪ್ರೈವೇಟ್ಗೆ ಹೋಗ್ದೆ ಇನ್ನೇನು ಮಾಡೋದು? ಹಾಂ.
ಹ್ಞೂ, ಹಂಗೆ ಅಂದ್ಬಿಟ್ಟು ಅವ್ರು ನೋಡ್ಬಿಟ್ಟು ನಮ್ದು ಹಂಗೆ ಬೈಬೇಕು.
ಹಾಂ, ಅದೇ ಪ್ರೈವೇಟಲ್ಲಿ ಮಡಿಕೊಂಡಿರ್ತಾರೆ. ಅಲ್ಲಿಗೋಗ ಅಲ್ಲಿ ಡ್ಯೂಟಿ ಮುಗಿಸ್ಕೊ ಬಂದ್ಬಿಟ್ಟು ಪ್ರೈವೇಟಲ್ಲಿ ಹೆಂಗೆ ನೋಡೋರು? ಬಂದೇಟ್ಕೆ ಆಲೆ ಟೋಕನ್ ತಗೊಂಡು ಸಿಸ್ಟಮಾಗಿ ಹೇಗ ನಿಂತಿರ್ತಾರೆ. ಬಂದೇಟ್ಕೆ ಟಕ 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 ಟಕನು 150 ಜನ 200 ಜನ ಟಕ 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 ನೋಡಿ ಹೆಂಗೆ ಕಳ್ಸಾರೋ ನೀಟಾಗಿ.
ಹ್ಞೂ.
ಅಲ್ಗೋದ್ರೆ ಅಲ್ಲಿ ಹೆಂಗೆ ರೆಸ್ಪಾನ್ಸ್ ಮಾಡೋರು? ಹಂಗೆ ಬೇಕಾಬಿಟ್ಟಿ ಮಾಡಿಕ್ಕಿಲ್ವಾ? ಅದಕ್ಕೆ ಕಣ ಹಂಗೆ ಹೋಗೋದು. ಇಲ್ಲಿ ಎಲ್ಲಿ ಬೇಕಲ್ಲಿ ಬಿಸಾಕೋದು ಇವೆಲ್ಲನೇ. ಅಲ್ಲಿ ಮುಗಿಯತಕ್ಕೆ ತಗೊಂಡೋಗಿ ಎಷ್ಟಾರ ಹೋಗಿ ಎಷ್ಟಾರ ಹೋಗಿ ಈಗ ಉಗುದದ್ದು ಅಲ್ಲ, ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡೋದಯ್ಯ ಉಗ್ದಿದ್ದ.
ಏ ಈಗಲ್ವಾ ಈಗಲ್ವಾ ಬತ್ಲಡಿಕ್ ಹಾಕೋದ್ ನಾನು ರೀ. ಏ ಅನ್ನ ಉಂಡದ್ದಲ್ವೇನ ಈಗ?
ಬರೀ ಕತೆ, ಬರೀ ಕತೆ, ಬರೀ ಕತೆ.
ಒಂದ್ ಪಾತ್ರನೇ ಇಲ್ದಂಗ್ ಬೆಳಗ್ಗೇನಿ.
ಅಷ್ಟೊಂದು ತುರುಕ್ತೀನಿ ಅಲ್ಲ, ಅಷ್ಟು ತಿನ್ನಿಂದ ಇಲ್ಲೊಂದು ಒಂದು ಬೋಸಿ ಮಡಿಕೋ, ಅದ್ರೊಳಗೆ ಹಾಕೋ ಅವೆಲ್ಲನೇ ತಿಂದವೆಲ್ಲನೇ ಅಂತ.
ಇಲ್ಲ, ಬೋಸಿ ತಗಬಾ. ಇಲ್ಲ, ಬೋಸಿ.
ನಮ್ಮ ಮಟ್ಟಿಲಿ ಏನಿದ್ದದೋ? ಏನೂ ಇಲ್ಲ ನಮ್ಮ ಮಟ್ಟಿಲಿ, ಏನೂ ಇಲ್ಲ.
ಹ್ಞೂ, ಬೋಸಿ ಇಲ್ಲ, ತಗಬಾ. ನಾನು ಅದು ಯಾವ್ದೋ ಕರಿ ಬೋಸಿ 50 ರೂಪಾಯಿ ಕೊಟ್ಟು ತಗೊಂಡಿದ್ದೆ, ಬೋಸಿ ಇಲ್ಲ.
ಹಾಂ, ಎಲ್ಲ ಏನೂ ಇಲ್ಲ ನಮ್ಮ ಮಟ್ಟಿಲಿ ಕಣ ಪಾಪ.
ಆವಾಗ ಒಂದ ಇದ್ರ ಜೊತೆ ಕೊಟ್ಟಿದ್ರು ಪೆನೆಲು.
ಬರೀ ಬಾಯಿ ಕಟ್ಟೋದು, ಬಾಯಿ ಕಟ್ಟೋದು ಕಣ, ಬರೀ ಬಾಯಿ ಕಟ್ಟೋದೆಯೇ.
ಇಲ್ಲಿ ಇದ್ಯಾವುದೋ ಪೆನೆಲು ಆಸಿಡು, ಅದ್ರ ಜೊತೆಲಿ ಒಂದು ಕೊಟ್ಟಿದ್ರು ಬೋಸಿಯ, ಅದನ್ನೇ ಯೂಸ್ ಮಾಡಿದೆ.
ಹಾಂ, ಬಾಯಿ ಕಟ್ಟೋದು ಅಂದ್ಬಿಟ್ರೆ ಇನ್ನೇನು ಬಂದದು?
ಈಗ ಅದ್ಯಾವುದೋ 50 ರೂಪಾಯಿ ತಗೊಂಡಿವ್ನಿ.
ಹ್ಞೂ,
ಅದ್ಯಾವುದೋ ಇನ್ನೊಂದು ಅದೇ ಆಡು ಮೇವು ಕೊಡೋಕೆ ತಗೋತಾನೆ. ನಾವೇನು ಮಾಡ್ದ?
ಏನು ಹೇಳಪ್ಪ? ಹ್ಞೂ, ತೊಳಿದೆ ಇಲ್ಲ, ನೀನು ತೊಳ್ಕೊಡ್ತಿದ್ಯಲ್ವಾ? ನಾನು ತೊಳಿದೀಯಾ? ಹ್ಞೂ, ನೀನು ತೊಳ್ಕೊಡ್ತಿದೀಯ ಅಂತ ಕಾಯ್ಕ ಕೂತ್ಕೋಬೇಕು. ಏನು ಚರ್ಬಿನೇ ಕಡಿತಾ ಕೂತದೆ ಇದರಲ್ಲಿ, ಚರ್ಬಿನೇ ಇದೆ. ಹಾಂ, ಅದು ಮೊಟ್ಟೆ ಗುದಿಯೋದಕ್ಕನ ಸುಮ್ಮನಿರು.
ಮೊಟ್ಟೆ ಕುಡಿತಿದ್ದೀನಿ.
ಏನ ತೊಳಿದೆ, ಇನ್ನೇನು ಮಾಡ್ತದನೋ? ಅದನ್ನು ತೊಳಿತೀನಿ ಸುಮ್ಮನಿರು, ಆಮೇಕೆ ಈಗ ಬೇಡಕನ ಅದು ಮೊಟ್ಟೆ ಗುದಿ ಹೊಡೆದೈತವಕನ್ ಸುಮ್ಮನಿರೋದು. ಹಾಂ, ನಿಮ್ಮನ್ಗೆ ಎಲ್ಲ ಎಣ್ಗಾಡೋದಕ್ಕೆ ನಮಗೆ ಸಾಕು ಸಾಕಾಗೋಯ್ತದೆ. ಮುಚ್ಚಲ ಬಾಯ. ಒಂದೊಂದು ಥರ ಕೊಟ್ಟಿರೋ ರೋದ್ನೆಯ, ಒಂದೊಂದು ಥರ ಕೊಟ್ಟಿರೋ ನನಗೆ. ಹಾಂ, ಬರೀ ಕೈಯೋ ಪಿಯ್ಯೋ ಅಂತ ನೀವನ್ನೋದು, ಅಲ್ಲೋಳು ಕಯ್ಯ ಪಿಯ್ಯ ಅಂತ ಅನ್ನೋದು, ನಾನೊಂದು ಮಾಡು ಅಂದ್ರೆ ಅವಳೊಂದು ಮಾಡೋದು.
ಹೋಗ್ಲ.
ನಿನ್ನ ನಿನ್ನ ಏನು ಮಾಡನೆ ನಿಮ್ಮ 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 ನನಗೆ ನೋಡಲ್ಲಿ ಮಳ್ಳಂಗೆ ಉಳ್ಳಿಸ್ಬಿಟ್ಟ ಎದ್ಬಿಟ್ಟ. ಹಾಂ, ಮಳ್ಳಂಗೆ ಉಳ್ಳಿಸ್ಬಿಟ್ಟ ಎದ್ಬಿಟ್ಟ. ಸಾಕು ಸಾಕಾಗೋಯ್ತದೆ. ತಲೆ ತಲೆ ಕೆಟ್ಟಿ ತಲೆ ಕೆಟ್ಟೋಯ್ತದೆ ಹಂಗೆ ಅಷ್ಟಿಷ್ಟಲ್ಲ ಹುಡುಗು ಅಲ್ಲೆಯ. ಈಗ ನಾನು ಒಡೆದೇ ಬಿಡ್ತೀನಿ ನಾನು. ನನಗೆ ಹಿಂಗೆ ಆಡ್ತಾ ಇದ್ರೆ ನನಗೆ
ನಿಮಗೆ ಹಂಗೆ ಆಡ್ತಾ ಇದ್ರೆ BP raise ಆಗ್ಬಿಡ್ತದೆ. ಒಂದು ಶುಂಠಿ ಉನಿ ಹಾಕಿದೆ, ಅದನ್ನೇ ಉಡ್ಸಿದ್ದವನು.
ಏನಾರ ಮಾಡ್ಕೊಳ್ಳಿ, ನನಗೆ ಸಾಕು ಸಾಕಾಗಿ ಹೋಗೋಯ್ತದೆ ಕಣ.
ಅಯ್ಯೋ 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 ಅಯ್ಯೋ.
ಹಾಂ, ಓ ನಿನಗೆ ಬೋ ಸಾಕಾಗೋಯ್ತದೆ ಕಣಪ್ಪ, ನಿನಗೂ ಸಾಕಾಗೋದದ? ನಮ್ಗಾರ ಎಣ್ಗಾಡಿ ಎಣ್ಗಾಡಿ ಸಾಕಾಗೋಯ್ತದೆ, ನಿನಗೂ ಸಾಕಾಗೋದದ? ಎಲ್ಲೋ ಒಂದೇ ಎಲ್ಲ ಇರೋದು ಗುಂಡ್ಕಾಯಿ ಅಲ್ಲ, ಏನ ಒಂದು 50 kg ಇದ್ದದೇನೋ ಅನ್ನುವಂಗೆ ಚರ್ಬ್ ಬೇರೆ ಬಂದ್ಬಿಟ್ಟದೆ.
ನೋಡ್ತೀನಪ್ಪ ನೀನು.
ಚರ್ಬಿ ಇದಕ್ಕೆ ಚರ್ಬಿ. ಮನೇಲಿ ಏನಪ್ಪ ಅಂತಂದರೆ ಹಿಂಗೆ ಒಂದೊಂದು ಚೂರ್ನು ಒಂದೊಂದು ಚೂರ್ನು ನೀಟಾಗಿ ಕ್ಲೀನ್ ಮಾಡ್ತೀವಿ, ನೀಟಾಗಿ ಕ್ಲೀನ್ ಮಾಡ್ತೀವಿ. ಮನೆ ಊಟ ಬೆಸ್ಟು, ಮನೆ ಊಟ ಬೆಸ್ಟು ಅಂತಾರಲ್ಲ, ಯಾಕೆ ಅಂತಂದರೆ ಇದಕ್ಕೆ ಮನೇಲಿ ಇಷ್ಟು ನೀಟಾಗಿ ಕ್ಲೀನ್ ಮಾಡೋ ಥರ ಅಲ್ಲೂ ಕ್ಲೀನ್ ಮಾಡ್ತಾರ. ಮಾಡೋರೇನೋ, ಮಾಡದೇ ಇರೋರಿಲ್ಲ. ಎಲ್ಲಿ ಅಲ್ಲೇ ಇದ್ದಾನ ನರಿ ಹೆಂಗೆ?
ಅದು ಆಡ್ಸಕ್ಕೆ.
ಪುದೀನ ಅಲ್ಲೇ ಹಂಗೆ ಗಮ್ ಅಂತ ಅದಕ್ಕನ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಅಷ್ಟೇ ಸಾಕು. ಇದು ಬೇಡ, ಈ ಕಡ್ಡಿ ಬೇಡ.
ಏ ಯಾವ್ದು ಹೇಳು?
ಇದು
ಅದೇ ಆಡ್ಸಕ್ಕೆ.
ಅದನ್ನೇ ಆಡ್ಸೋಕ್ಕೆ ಇದಕ್ಕೆ ಎಲ್ಲ ಹಾಕು ಸಾಕು. ಈರುಳ್ಳಿ ಎಷ್ಟು? ಒಂದೇ ಸಾಕು, ಈರುಳ್ಳಿ ಒಂದೇ ಸಾಕನ.
ಸಣ್ಣ ಅಂದ್ಬಿಟ್ಟು ಎರಡು ತಗೊಬಂದು,
ಸಣ್ಣವು ಅಂತ ಒಂದೇ ಸಾಕು, ಅದೊಂದು ಕೈಲಿ ಹಿಡ್ದಿರೋದು.
ಎರಡು ತಗೊಬಂದಿನಿ.
ಈರುಳ್ಳಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಬುಡ್ಸ್ ಮಡಗಿನಿ, ಒಂದು 3 ಗಂಟೆ ಇವೆ, ಸಾಕಲ್ವಾ?
ಹಾಂ ಹಾಂ, ಮನೆಯಾರ್ಲಾ ಲೋ ಬೈಲಿ.
3 ಗಂಟೆ ಇವೆ. ಅದಕ್ಕೆ ನಾನು ಬಿಟ್ಕೊಂಡಿಲ್ಲ.
ಏನೇನು ಹಾಕಿದೆ ಇದಕ್ಕೆ?
ಹ್ಞೂ,
ಏನೇನು ಹಾಕಿದೆ?
ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅರಿಶಿನ ಪುಡಿ ಒಂಚೂರು.
ಹಾಂ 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 ಹಾಂ, ಅರ್ಶಿನ ಪುಡಿ ಹಾಕಿದೀಯಾ?
ಹ್ಞೂ.
ಇಷ್ಟು ಐಟಮು ಇದಕ್ಕೆ ಉರ್ಬಾಡು ಮಾಡ್ಕೊಳ್ಳೋಕ್ಕೆ ಇಷ್ಟೇ ಐಟಮು. ನಾನು ಸುಮಾರು ಕಡೆ ಚಿಕನ್ ತಿಂತೀನಿ, ಹಿಂಗೆ ಮಾಡಿಲ್ಲ, ಹಿಂಗೆ ಮಾಡಿಕೇ ಇಲ್ಲ. ನಾನು ಸುಮಾರು ಕಡೆ ತಿಂದೀವಿ, ಹಿಂಗೆ ಮಾಡೋದು ಅದೇಕೆ ಅದು ಯಾಕೋ ಗೊತ್ತಿಲ್ಲ, ಅದೇನು ಹಾಕಿ ಮಾಡೋರೋ ಅದು ಹೆಂಗೋ ಒಂಥರ ಒಂಥರ ಅಯ್ಯೋ ಗಸ್ ಗಸ್ ಒಂಥರ ಇದ್ರಾಗ ಮಾಡಿಬಿಡ್ತಾರೆ, ಒಂಥರ ತೊಪ್ಪೆ ಬಗಡ್ದಂಗೆ. ಅದು ಏನು ಐಟಮ್ ಹಾಕಾರೋ ಅದೇನೋ ಒಂದು ಕಾಣೆ. ಇನ್ನೇನು ಬೇಡಪ್ಪ, ಇಷ್ಟು ಐಟಮ್ ಹಾಕಂದು ಹಿಂಗೆ ಬರೀ ಇದಕ್ಕೆ ಚಿಕನ್ ಹಾಕಂದ್ರೆ ಎಂಥ ಟೇಸ್ಟ್ ಬರ್ತದೆ ಗೊತ್ತಾ? ಅದೇನೋ ಅವ್ರಿಗೆ ಗೊತ್ತಿಲ್ವೋ ಇಲ್ಲ ಅವ್ರ ಮನೆಗಳಲ್ಲಿ ಮಾಡೋದೇ ಹೆಂಗೋ, ಇಲ್ಲ ಆ ಥರ ಮಾಡಿದ್ರೆ ಅವ್ರ ಮನೆಗೆ ಟೇಸ್ಟೋ ಹೆಂಗೋ ಗೊತ್ತಿಲ್ಲ.
ಅಯ್ಯೋ, ಅವ್ರು ಏನು ಅನ್ಕೊಂಡರು ನಮ್ಮನೆ ಇಲ್ಲಿ ಎಲ್ಲ ಈಗ ನನ್ನ ಥರನೇ ಇದ್ದಾರಾ?
ಹಾಂ ಹಾಂ
ಬೇರೆ ಬೇರೆ ಅವರೇ ತಾನೇ, ಹಂಗೆ ಅವ್ರ ಟೇಸ್ಟ್ ಅವ್ರವ್ರದ್ದು.
ಹ್ಞೂ ಹಾಂ, ఏందే ಕಾಯಿ ಎಲ್ಲಿದ್ದಾವೋ?
ಅಲ್ಲಿ ನೋಡು.
ಈಗ ಒತ್ತಾರೆ ದಿನ ಒಂದೊಂದು ಬೀಳ್ತಾವೆ, ಹೊಲ್ದಾಗ ಅಷ್ಟೊತ್ತಿಗೆ ಹೋಗೋದಕ್ಕೆ ಸಿಗ್ತಾವೆ, ಇಲ್ಲ ಅಂದ್ರೆ ಅವು ಇಲ್ಲ. ಚೀಲದಲ್ಲಿ ಮುಳುಗಿದ್ನಲ್ಲ ಇದಕ್ಕಿಂತ ಸಣ್ಣ ಕಾಯಿ
ನೋಡ, ಅಲ್ಲೇ ಇರ್ಬೇಕು.
ಇಲ್ಲ, ಚೀಲದೊಳಗಿದ್ದಾವ ನೋಡಮ್ಮ, ನಡಿಲ್ಲ ಎಲ್ಲ.
ಈಗ ನೆನ್ನೆ ಒಂದು ಅಲ್ಲಿ ಅಪ್ಪ ಹಾಕಿದ ತಗೊಬಂದಿದೆ.
ಇಲ್ಲ ಬಲ ಇಲ್ಲ ಇದ್ರೊಳಗಿದ್ದಾವೆ.
ಇಷ್ಟ ಇಷ್ಟ ಹಾಕಿರೋದೇ.
ಸುಮ್ಮನೆ ಇದ್ರೆ ಸರಿ ನೀನು. ದೇವಲ್ಲೆಲ್ಲ
ಇಲ್ಲೇ ಇಲ್ವಾ ಕಾಯಿ?
ಸಾಕು ಬಲ ಇದೆಯಾ, ಇದ್ರೊಳಗೆ ಇರ್ತದೆ. ತಡ್ಲ ಅಲ್ಲೇ ಇರ್ಲ ತಗೋಲ.
ಇಲ್ಲಿ ಇಟ್ಟ ಇಟ್ಟಪ್ಪ ಅದೇ.
ನಿನ್ಗೇನ್ ಹೇಳ್ದೆ ನಾನು? ಸುಮ್ಮನೆ ಇರಕ್ಕೇನು?
ಇವು ಸಣ್ಣದಾಗಪ್ಪ, ಇದು ಸಣ್ಣದಾಗಲ್ವಾ ಅಂತಾನೆ ತಗೊಂಡ್ಬಂದೆ.
ಅತ್ತಾಗ ಹೋಗು, ಕಾಲ್ ಕೊಡೋದ್ರೆ ಏನ್ ಮಾಡಿ? ಹಾ, ಇಲ್ಲೇನು ಇಲ್ಲೇನ್ ನೋಡಕ್ ಬಂದಿ ನೀನು? ಸಾಕು ಇದೆಯಾ? ಸುಮ್ಮನೆ ದಪ್ಪಕಾಯಿ ಸುಲ್ದು ಬಿಡೋದು, ಅದು ಬೋಸ್ಕ ಹಾಕೋದು ಆಮೇಕೆ ಅದು ಹಾಕಿಕ್ಕಿಲ್ಲ ಏನಿಲ್ಲ. ಇವತ್ತು ಕೆಚ್ಬಿಟ್ಟು ಇನ್ನ 10 ಗಂಟೆ ಹಂಗೆ ಮಡ್ಗೋದು, ಅದ ವೇಸ್ಟ್ ಆಯ್ತದೆ. ಆಡ್ಗ ಪಾಡ್ಗ ಎಡ್ಕೊಡ್ಬೇಕಾಯ್ತದೆ, ಇದೇ ಬೇಜಾನ್ ಆಯ್ತದೆ ಕಣ. ತಿನ್ಬೇಡ್ದು ಕಾಯ, ಕಾಯ ತಿಂದರೆ ತಲೆ ಸುತ್ತ ಬರ್ತದೆ.
ಫಸ್ಟು ಫ್ರಿಜ್ ಇಲ್ದೆ ಹೋದಾಗ ಹಂಗೆ ಅನಿಸ್ತಿದ್ದು. ಇದು ಕೊಬ್ಬರಿ ನೀರ್ ಸುಲ್ದೋಗಿರೋದು.
ಯಾವ ಕೊಬ್ಬರಿನೂ ಇಲ್ಲ ಏನೂ ಇಲ್ಲ ಕಣ, ಹಾಕು ಕೊಬ್ಬರಿ ಪಬ್ರಿಯೋ ಎಂಥದೋ.
ರೀ ಸಾಂಬಾರು ಸಿಸಿ ಹೊಡಿತದೆ.
ಯಾವ ಸೀನು ಹೊಡಿಕಿಲ್ಲ ಕಣ, ಸೀನು ಹೊಡಿಕಿಲ್ಲ ಪಾನು ಹೊಡಿಕಿಲ್ಲ. ತಗೋಬಲ್ಲ ಒಂದು ಔತ್ಕೊಬಿಟ್ಟದ, ಎಲ್ಲೋ ಹೊಂಟೈತೋ ಕಾಣೆ, ಎಲ್ಲ ಸಿಗ್ತಾನೆ ಇಲ್ವಲ್ಲ. ಈ ಚರ್ಬಿ ನೋಡಪ್ಪ, ಚರ್ಬಿ ಐತೆ ಇಲ್ಲಿ. ಇದ ಎತ್ ಮಾಡಕ್ ಇದು ಬೇರೆ ಮಾಡ ಮಡಗುಮಾದ ಅಲ್ಲಿ ಅವನಿಗೆ ಆಲೆ ಸಾಕಾಯ್ತು ಕ್ಯಾಮ್ರಾಮನ್ಗೆ, ಪಾಪ ಆಲೆ ಸಾಕಾದ ಅವನು. ಈಗ ಅಷ್ಟಕ್ಕೆ ಕುತ್ಕೋತಾವನೆ. ಹಾಂ, ಇಲ್ಲಿ ಸಿಕ್ತಕಲ್ಲ ಈಗ ಇದು. ಅಯ್ಯೋ ನೀನು ಹೆಂಗಾದದ ಕಾಣಲ್ಲ ಇವನಿಗೆ. ಸಾಕು ಹುಡ್ಕಾಯ್ತು ಇವ. ಆಯ್ತ್ಲೇ ಆಯ್ತಾ ಅಂದೆ.
ತರ್ತಾವ್ ತಡಿ.
ಈ ಪುಕ್ಕ ಇದಿರೋದು ನಿನಗೆ ಹಾಕ್ಬೇಕು, ಬೇಡವಾ? ಓ ಅದೇ ಸಾಕ ನಿನಗೆ? ಇದು ತಿನ್ನಿಕ್ಕಿಲ್ವ ನೀನು ಹಂಗಾರೆ? ಹಾಂ ಇಲ್ಲ, ಹಾಂ ಕಿತ್ತಕನ ಇಲ್ಲ ಆಯಿತು. ತಲೆ ಬೇಕಾ ಇದು? ಇದು ಬೇಕಾ? ಕಚ್ಬಿಡ್ತದೆ ಕೋಳಿ, ಹಿಂಗೆ ಹಿಂಗೆ ಕುಕ್ ಅಂತ ಕುಕ್ಬಿಡ್ತದೆ, ಹಿಂಗೆ ಕುಕ್ ಅಂತ ಕುಕ್ಬಿಡ್ತದೆ. ಬೇಡವಾ?
ಏ ಸತ್ತೋಗದೆ ಅಂತ ಕೆಂಚ,
ಹೋಕು ಇಲ್ಲ, ಇದ್ರದ್ದೆಲ್ಲ ಸಿಗ್ತಾನೆ ಇಲ್ವಲ್ಲ.
ಸುತ್ತೋಗದೆ ಅನ್ನು ಕೋಳಿ.
ತೆಗಿತದ ಕಾಣ್ತದಲ್ಲ? ಹಾಂ, ಅವತ್ತು ಹೇಳೀನಿ ಒಂದು ಬಳ್ಳ ಕಾಯಿಸ್ಬೇಡ, ಒಂಚೂರು ಕಾಯಿಸ್ಕೊಡು, ಹಾಲು ಗಟ್ಟಿಯಾಗಿರ್ತದೆ, ಕುಡಿಯೋಕೆ ಚೆನ್ನಾಗಿರ್ತದೆ ಅಂತ. ಒಂದು ಬಳ್ಳ ನೀರು ಎತ್ತು ಬಿಡೋದು, ಅದೇನು ಆಸೆಯೋ ಕಾಣೆ. ನಾನು ನನ್ನ ಗಂಡನಿಗೆ ಇಲ್ಲಿ ದೊಡ್ಡ ಲೋಟದಲ್ಲಿ ಇಷ್ಟು ಉದ್ದ ಕೊಟ್ಟೆ ಅಂತ ಹೇಳಿಸ್ಕೊಳಕೇನೋ. ಹಾಂ, ನನ್ನ ಗಂಡಂಗೆ ದೊಡ್ಡ ಲೋಟದಲ್ಲಿ ಕೊಟ್ಬಿಟ್ಟೆ, ಇಷ್ಟು ಹಾಲು ಕೊಟ್ಬಿಟ್ಟೆ ಅಂತ ಹೇಳ್ಕೊಳಕೇನೋ.
ಹಾಲು ಹೊಸಿ ಇರ್ಬೇಕು, ಕಫ ಕಟ್ತದೆ, ಕಫ ಕಟ್ತದೆ ಕಣ್ರಿ.
ಅದೇ ಏನೋ ಒಂದು ಕತೆ ಹೊಡಿತಿದೆ. ಹಾಂ, ಕೊಟ್ಟ ತಾನೆ? ಏನು ಬರೀ ಬಿಸ್ಕೆಟ್ನೇ ಕೊಟ್ಟಾರ? ಬರೀ ಬಿಸ್ಕೆಟಿಯ ಹಾಕೊಟ್ಟಿರ್ನಿಲ್ವ ಅನ್ನವ ತಿನ್ನುವೆ?
ಚೆನ್ನಾಗಿ ಕಾಣ್ತಾ ಇದೀಯ.
ಆ ನಾ ಈಗ ಹಾಕಿಸ್ತೆ ಅನ್ನ ತೆಗ್ದಿ.
ಆ ಅನ್ನ ಅನ್ನ ಒಳಗೆ ಕೊಯ್ಕಿಲ್ಲ. ಮುಚ್ಚು ಬಾಯ.
ಕುರ್ಕುರೆ ತಿನ್ನಿಲ್ವಾ ಕೇಳ್ರಿ.
ಆ ಬರೀ ತಿಂಡಿ ತಿಂಡಿ ಆದ್ರೂ ಹೋಯ್ತವೆ.
ಅವಣ್ಣ ಕುರ್ಕುರೆ ತಿಂದ ಒಂದ.
ಅದೇ ಇಟ್ಟು ಅನ್ನ ಓದೋದು ಅವಳಿಗೆ. ತವಲ್ ಮಡ್ಗೋ
ಹಿಂಗ.
ಹೋಗಂಗಾರೆ. ನಿನ್ಗೆ ಯಾವ್ದು ಬಿಸ್ಕೆಟು ಇಲ್ಲ, ಏನೂ ಇಲ್ಲ ಕಣ, ಹೋಗಂಗಾರೆ.
ತಿಂಡಿ ಚಿಚ್ಚಿ ಕೊಡ್ಬೇಡ,
ಯಾವ ತಿಂಡಿನೂ ಇಲ್ಲ ನಿನ್ಗೇನು ತಗೊಬ್ರೀಕಿಲ್ಲ ಈ ಮೇಲೆ. ಏನು ತಗೊಬ್ರೀಕಿಲ್ಲ ಕಣ, ಹೋಗು.
ಚಿಚ್ಚಿನೇ ಕೊಡ್ಬೇಡ ಇವತ್ತು ಅಂದ್ರೆ. ಸಿಕ್ತಾ ಅಲ್ಲಿವರು ಇನ್ನೊಂದು ಗುಂಡ್ಕಾಯಿ.
ಹಾಂ
ಅಯ್ಯೋ, ನಾನು
ಹಾಂ, ಮುಡಗ್ದಾ? ಹಾಂ, ಮುಡಗಿದ್ರೆ ಕೋಡಿ ಈಗ ತಕಂದಿ. ಯಾವ ಬಿಸ್ಕೆಟು ನಾಳೆಗೆ ಒತ್ತರಿಕೆ ಇಡೇ ಬೇಡ, ಬೇಕೋ ಬೇಡವಾ? ನಾನು ಕುಡ್ಕತೀನಿ ಹಂಗಾರೆ, ನಾನು ಕುಡ್ಕತೀನಿ.
ಕುಡ್ಕತಾನೆ ಇಸ್ಕ.
ಕುಡ್ಕೊಬ್ರಿ. ಏನು ಹಾಕಿದ ಇದಕ್ಕೆ?
ಕಾಯಿ.
ಬರೀ ಕಾಯಿ, ಕಡಲೆ,
ಹಾಂ, ಹಾಕ್ತೀನಿ ಈಗ.
ಟೊಮೊಟೊ ಎರಡು ಹಾಕಿಯಾ?
ಹ್ಞೂ, ಒಂದೇ ಹುಳಿ ಇರಕ್ಕಿಲ್ವಲ್ಲ ಅದಕ್ಕೆ.
ಹ್ಞೂ, ಹಾಕು. ಇಡಿಸೋದು ಅದು ಜಾರು, ಆ ಜಾರು ತಗೊಂಡಿದೆಯಲ್ಲ, ಬೇಜಾನು.
ಬೇಜಾನು. ಹ್ಞೂ,
ಅದೇ ಜಾಮ್ ಮಾಡಿಬಿಡೋದು. ಆಮೇಲೆ ಮಿಕ್ಸಿ ಸರಿ ಇಲ್ಲ, ಜಾರೇ ಸರಿ ಇಲ್ಲ ಅನ್ನೋದು ಅಷ್ಟು. ಈಗೇನು ಎಷ್ಟು ಹಾಕಿದೆ ನಿನಗೆ?
ಇಲ್ಲಿ ಇಷ್ಟು ಕಳ್ಳೆ ಹಾಕ್ತೀನಿ, ಇನ್ನೆಷ್ಟು ಹಾಕಣ?
ನನ್ನ ಕತೆ ಬೇಡ ನಿಂದು.
ಟೊಮೊಟೊ ಸಾವುದ್ಮೇಲೆ ಅರ್ಧ ಆಯ್ತದೆ ಕಣ್ರಿ.
ಅರ್ಧ ಆಯ್ತದೆ ಎಲ್ಲ. ಜಾಮ್ ಆದಾಗಲೇ ಮಿಕ್ಸಿ ಹೋಗೋದು, ಜಾರು ಹೋಗೋದೆ. ಹಂಗೆ ಜಾಮ್ ಆದಾಗ ನೋಡೋ, ಇಡೀ ಇಲ್ಲ ತುಂಬ ತುಂಬ್ತಾಳೆ ಈಗ.
ಅದು ಆಡ್ಸಿದ್ಮೇಲೆ ಇಷ್ಟ ಆಯ್ತದೆ ನೋಡು ಬೇಕಾರೆ.
ಆಯ್ತದೆ. ನನಗೆ ನಿನ್ನ ಕತೆಯ ಕೇಳಿ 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 ನನಗೆ ಸಾಕು ಸಾಕಾಗೋಗದೆ.
ಟೊಮೊಟೊ ಒಂದ್ ಹಾಕ್ತೀನಿ ಅಂದ, ನೀನೇ ಅಲ್ವಾ ಎರಡು ಹಾಕೊಂಡು?
ಅಲ್ಲ, ಅದಕ್ಕೆ ತಕ್ಕಂಥ ಜಾರ್ ತಗೋಬೇಕು, ತಂದು ಮಡಗಿಲ್ವಾ? ನಿನ್ನ ಕತೆಯ ಕೇಳಿ ಕೇಳಿ ಯಾಕೆ ಜಾರ್ ಹೋಯ್ತವೆ, ಮಿಕ್ಸಿ ಹೋಯ್ತದೆ ಅಂತ.
ಇಲ್ಲಿ ಇಷ್ಟ ಆಡ್ಸಮೆ ತೋರಿಸ್ತಿ, ಸುಮ್ನಿರು, ನಾನು ಎಷ್ಟಾಯ್ತದೆ ಅಂತ.
ಆಡ್ಸ್ ಆದಮೇಲೆಲ್ಲ ಇನ್ನಂತ ಈಗ ನಿನಗೆ ನಾನು ಏನೂ ಹೇಳೋಕ್ಕಾಯ್ಕಿಲ್ಲ. ಈ ಥರ ವಾದ ಮಾಡೋರಿಗೆ ನಾನು ಏನೂ ಹೇಳೋಕ್ಕಾಯ್ಕಿಲ್ಲ.
ಹಾಕೋದಿಷ್ಟು ಕಳ್ಳಗೆ ಹಾಕಷ್ಟು ದೊಡ್ಡದು ಅಂತ.
ಹಾಂ, ನಾನು ಹೇಳೋದು ತಲೆ ಒಳಗೆ ಕೊಯ್ಕಿಲ್ಲ ಅಂದವ್ರಿಗೆ ಎಷ್ಟು ಹೇಳಿದ್ರು ಏನೂ ಪ್ರಯೋಜನ ಇಲ್ಲ.
ಆಡಿಸ್ಬಿಟ್ಟು ತೋರಿಸ್ತೀನಿ ಇರು.
ಆಡ್ಸಾದ್ಮೇಲೆ ಅದು ಅರ್ಧಕ್ಕೆ ಬರ್ತದೆ ಅಂತ ನನಗೂ ಗೊತ್ತು.
ಹಾ, ಹ್ಞೂ, ಆಮೇಲೆ ಅದೆಲ್ಲ ಆಡ್ಸಿ ಇಷ್ಟೇ ಇಷ್ಟು ಇರ್ತದೆ.
ಆಡ್ಸಾದ್ಮೇಲೆ ಅರ್ಧಕ್ಕೆ ಬರ್ತದೆ ಅಂತ.
ಅದು ದೊಡ್ಡ ಜಾರ್ಗೆ ಹಾಕಂದ್ರು ವೇಸ್ಟು.
ಇನ್ನೇನು ಮಾಡಿ ಈಗ ನನಗೆ ಹಣೆ ಬರನೇ ಹಂಗೆ ಕಣ, ಏನು ಮಾಡೋಕ್ಕಾಯ್ಕಿಲ್ಲ. ಆಯಿತು, ಆಡ್ಸು. ಇನ್ನೇನು ಮಾಡಿ ಆಯಿತು.
ಜಾಸ್ತಿ ಮಸಾಲೆ ಯಾಕೆ?
ಈಗ ನಾನು ಹೇಳೋದು ತಲೆ ಒಳಗೆ ಕೊಯ್ಕಿಲ್ಲ ಅಂದಮೇಲೆ ಇನ್ನೇನು ಮಾಡಮ್ ನಾನು? ಆಯಿತು, ಆಡ್ಸು. ಈಗೇನು ಟೊಮೆಟೊ ಹಣ್ಣು, ಕಾಯಿ, ಕಡಲೆ.
ಕಡಲೆ
ಹಾಂ, ಈಗ ಅದೇ ದೊಡ್ಡ ಜಾರ್ ತಗೊಂಡಿದ್ರೆ ಅದಕ್ಕೆ ಹೊಸಿ ಇದನ್ನೂ ಹಾಕ್ಬಿಟ್ಟು ಖಾರದ ಪುಡಿನೂ ಹಾಕ್ಬಿಟ್ಟು ಆಡ್ಸ್ಕೊಬೋದಾಯ್ತು. ಅದನ್ನೂ ಹೆಂಗಸ್ರಿಗೆ ಗಂಡಸ್ರೇ ಹೇಳ್ಕೊಡ್ಬೇಕು ಅಂದರೆ ನಾವೇನು ಮಾಡೋಕ್ಕಾಗದ?
ಖಾರ ಪುಡಿ ಆಮೇಲೆ ಹಾಕ್ತೀವಲ್ರಿ ನಾವು.
ಹ್ಞೂ, ಆಯಿತು, ಆಡಿಸು, ಆಯ್ತು, ಆಡಿಸು. ಇನ್ನೇನು ಮಾಡೋಣ, ಆಡ್ಸು, ಆಯಿತು, ಆಡಿಸು, ಆಯಿತು.
ಯಾಕ್ರಿ ತಲೆಗಳ ಬುಟ್ಟಿಗೆ?
ಹ್ಞೂ, ನಾನೇ ತಲೆಗುಳ ಬಿಡೋನು.
ಈ ಖಾರ ಪುಡಿ ಯಾವಾಗ್ಲೂ ಆಡ್ಸಿ ಸಿಕ್ಕಿಲ್ಲ.
ಹ್ಞೂ, ಆಯಿತು.
ಹಾ, ಬೇಕಾದ್ರೆ ದೊಡ್ಡಕ್ಕೆ ಹಾಕಲ್ವೇ ನಾನು ಖಾರ ಪುಡಿ ರುಬ್ಬೋದಿದ್ರೆ. ಈಗ ಹೇಳ್ತೀನಿ ಮತ್ತೆ.
ಬಾ.
ಮಕ್ಳ.
ಏನ್ಲ, ಅದಕ್ಕೆ ಓಡ್ ಬಂದ? ಹಾಂ
ಇಲ್ಲ, ಅಪ್ಪ ಕೆಂದ ನಿಂದ ಇದಲ್ಲ
ಹಾಂ, ಏನ?
ವಿಡಿಯೋ ಮಾಡೋದು ಅಪ್ಪ ಸ್ಟ್ಯಾಂಡ್
ಹಾಂ ಹಾಂ, ಏನೋ ತೀರ್ಸಿರಲ್ಲ, ನಾನು ಇಲ್ವ ಗಟ್ಟಿಯಾಗಿ ತಂದು ಕೊಡ್ತೀನಿ. ಯಾವುದೋ ಏನೋ ಮಾಡಿ. ಹಾಂ, ಎಲ್ಲಿ ಕಡ್ಕತ್ತೋ, ಯಾಕೆ ಕಡ್ಕತ್ತೋ?
ನೀರುದೆ ನೀರುದೆ.
ಏನಂತ ಹೇಳ್ದೆ, ಏನಂತ ಹೇಳ್ದೆ ನಾನು?
ಆ ಜಾಸ್ತಿ ಉತ್ತೆ.
ಹಾಂ, ಏನೋ ಒಂದು ಕತೆ ಹೊಡಿಬೇಕು, ಹೊಡಿತಿದ್ದಿ ಅಷ್ಟೇಯ. ಏಯ್ ಹೋಗಿ ಎದಾಗೆ, ಹೋಗಿ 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 ಅತ್ತಾಗೆ ಹೋಗಿ, ಅಲ್ಲಿ ಆಟಾಡಿ ಆಚೆ. ಸಾಕು, ಆಫ್ ಮಾಡು, ಆಫ್ ಮಾಡು. ಆಮೇಲೆ ಕಾಡ್ಸುವೆ, ಎಲ್ಲ ಬಿಸಿ ಬಂದಿರ್ತದೆ ಕಣ. ಹೋದ್ರೆ ಹೋಲಿ, ಕಾವು ಬರ್ದೆ ಇನ್ನೇನು ಮಾಡೋದು?
ಕಾವು ಬರ್ತದೆ.
ಹಂಗೆ ಜಾಮ್ ಆದರೆ ಕಾವು ಬರ್ದೆ ಇದ್ದದ.
ಇದು ಇಷ್ಟ ಆಡಿಸ್ಕೋಬೋದು, ಇನ್ನು ಮೇಲಾದ್ರೆ ಆಡ್ಸೋಕ್ಕಾಗಿಲ್ಲ.
ಅಯ್ಯೋ ಸುಮ್ಮನೆ ಹೋಗಿ, ನನಗೆ ಯಾಕೆ ಹುಚ್ಚಿಡಿಸಿ?
ಈ ಸರಿ
ಹೇಳದ್ನೇ ಹೇಳಿ ಹೇಳದ್ನೇ ಹೇಳಿ ನನಗೂ ಸಾಕಾಗದೆ, ನೀನು ಅದನ್ನೇ ಹೇಳಿ ಹೇಳಿ.
ಹೋದ್ಸಲ ಟೊಮೊಟೊ ಹಾಕಿರ್ಲಿಲ್ಲ, ಆ ಚಿಕ್ಕ ಚಾರಲ್ಲಿ ಆಡ್ಸಿದೆ, ಇದೊಂದು ಚೂರು ದೊಡ್ಡ.
ಆಯ್ತು ಹೋಗು, ಆಯ್ತು ಹೋಗು. ಬರೀ ನನಗೆ ಈ ಕತೆಯ ಕೇಳಿ ಕೇಳಿ ಸಾಕಾಗೋಗದೆ ಜೀವನ. ಯಾರ್ಲೇ ತಗೋಬೈಲಿ ಪಟಾಪಟ್ನ ಈಗ.
ಅಲ್ಲೇ ಮಡ್ಗಿ ಹೋಗ್ಬಿಟ್ಟು
ಏನಾ
ಹಸಿರುಳಿಯ
ಕಡಿಪಟ್ನ ಇಲ್ಲ
ಅಲ್ಲೇನೋ ನೋಡಿ ಈ ಕಡೆಗೆ ಎಲ್ಲ ಕಡೆ
ಬೇರೆ ಯಾರು ಮಾಡಿಲ್ವಾ?
ಎಲ್ಲ ಅಲ್ಲೇ ಇರ್ತವೆ. ತಿರ್ತಿರ್ಗ ನನ್ನೇ ಕೇಳ್ತಾನೆ.
ಇನ್ಯಾರು ಕೇಳೋರು? ಕಂಡರಟ್ಟಿ ಯಾರು ಕೇಳಾರ?
ಅಲ್ಲ, ಇದೆಲ್ಲ ಮಡ್ಗಿಲ್ಲ. ಏನೋ ಚೊಂಬ್ ನೀರು ಕೊಟ್ರೆ ಮಸಾಲೆ ತೊಳೆದಿರ್ತತಿ. ಯಾರು ನನಗೆ ಕಂಡಗಟ್ಟಿ ಹೋಗ್ಬಿಟ್ಟು
ಸಾಕು, ಲೋ ಫ್ಲೇಮ್. ನೋಡಿ ಬೇಕಾದ್ರೆ ನಾವು ಒಂದು ತೊಟ್ಟು ಎಣ್ಣೆ ಬಿಡಲ್ಲ. ಚಿಕನ್ ಮಾಡಬೇಕಾದ್ರಾಗಲಿ ಮಟನ್ ಸಾರಿಗೆಲ್ಲ ಒಂಚೂರು ಬಿಡ್ತೀವಿ, ಚಿಕನ್ ಸಾರಿಗಂತೂ ಒಂಚೂರು ಎಣ್ಣೆನೇ ಬಿಡಲ್ಲ. ಅರಿಶಿನ ಈರುಳ್ಳಿ ಹಾಕ್ತಾಯಿರೋದು ಡೈರೆಕ್ಟು. ಚಿಕನ್ಗೆ ಮಟನ್ಗೆ ನಂಬರ್ 1.
ಅವು ಸೆಪ್ ಸೆಪ್ಪೆ ಹೊಡಿತವೆ ಅಂತ ನನ್ನ ಕೇಳವ್ರೆ.
ಪ್ರತಿ ಮನೇಲೂ ಚಿಕನು ಮಟನ್ ತಿನ್ನೋ ಪ್ರತಿ ಮನೇಲೂ ಈ ಥರ ಮಾಡ್ಬೋದು. ಇದೇ ಸೇಮ್ ಫ್ಲೇವರ್ ಸೇಮ್ ಟೇಸ್ಟ್ ಬರ್ತದೆ, ಮಿಸ್ಸೇ ಇಲ್ಲ. ಹಾಕೋ ಇದ ಉಪ್ಪು ಹಾಕೋ, 2 ಸ್ಪೂನ್ ಐತ್ಕೀಗ.
ಹಾಕೊಡ್ತೀನಿ.
ಒಂದು ತೊಟ್ಟು ಎಣ್ಣೆ ಬಿಡಲ್ಲ. ಇದಕ್ಕೆ ಬಿದ್ದಿರೋದು ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅರಿಶಿನ, ಇಷ್ಟು ಐಟಮ್ ಬಿದ್ದದ ಇದಕ್ಕೆ. ಇದಕ್ಕೆ ಭದ್ರಾಗಿ 2 ಸ್ಪೂನು ಸಾಲ್ಟು.
ರುಚಿ ಸಾಲ್ಟು ಅಂದರೆ ಎಲ್ಲ ಬರ್ತದೆ.
ಇದು ಚೆನ್ನಾಗಿ ಬೇಯಿಸ್ಕೊಂಡು ಇದ್ರೊಳಗೆ ಬಾಡ ಹಾಕ್ಬಿಟ್ಟು ಹುರಿದ್ರೆ ಹುರ್ಬಾಡು ನಂಬರ್ 1 ಟೇಸ್ಟು. ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ, ಮಿಸ್ ಮಾಡ್ದಂಗೆ ಸೇಮ್ ಟು ಸೇಮ್ ಇದೇ ಥರ ಟ್ರೈ ಮಾಡಿ. ನೋಡಿ ಈಗ ಚೆನ್ನಾಗಿ ಆಲೆ ಎಲ್ಲ ಗುಳ್ಳೆ ಬರ್ತದೆ. ಈ ಥರ ಹಸಿ ವಾಸನೆ ಹೋದ್ಮೇಲೆ ಚಿಕನ್ ಹಾಕಂದ್ರೆ ಸಾಕು
ಜೀ ಬರೀ ಕರೆಕ್ಟಾಗಿ ಈ ಕಡೆ ಹಂಗಾರೆ
ಸಾಕು ಸಾಕು ಬೇಜಾನು. ಅಂದರೆ ಈ ಮಾಂಸದ ಕೋಳಿ ಆಗಿದ್ರೆ ಮಾಮೂಲಿ ಪಾತ್ರೆಯಲ್ಲಿ ಮಾಡ್ಬೋದಾಯ್ತು, ಗ್ಯಾಸ ಜಾಸ್ತಿ ಬಿಟ್ಕೊಂಡು.
ಜೀ ಬಂದರೆ ಜೀ
ಮೊಟ್ಟೆ ಕೋಳಿ ವಿಸಲ್ ಕೂಗಿಸ್ಬೇಕಲ್ಲ, 1-2 ವಿಸಲ್ ಕೂಗಿಸ್ಲೇಬೇಕು ಅನ್ನೋ ಕಾರಣಕ್ಕೆ ಕುಕ್ಕರಲ್ಲಿ ಮಾಡೋದು. ಇಲ್ಲಾಂದ್ರೆ ಅದರಲ್ಲೇ ಮಾಡ್ತಿದ್ದು, ಪಾತ್ರೆಯಲ್ಲಿ ಮಾಡ್ತಿದ್ದು. ಒಂದು ವಿಸಲ್ ಬರ್ಸ್ಕೊಬಿಡ್ತೀವಿ ಉರ್ಬಾಡು, ಒಂದು ವಿಸಲ ಬಡಿಸ್ಕೊಬಿಟ್ರೆ ಉರ್ಬಾಡಾಯ್ತದೆ.
ಬೇಡ
ಇದು ಚಿಕನ್ ನೀರು ಆದರೂ ಉಯ್ಯೋದು ಬೇಡ. ಈಗ ಊದ್ಬಿಟ್ರೆ ಅಯ್ಯೋ ಆ ನೀರ ಗಲೀಜು ನೀರ ಚಿಕನ್ ನೀರ ಊದಾರ ಅಂತಾರೆ. ಆ ಚಿಕನ್ ನೀರೇ ಇದು ಕಿಳಿದಿರೋದು.
ಮಾಡಿ.
ಏನೂ ಆಗಲ್ಲ, ಟೇಸ್ಟ್ ಚೆನ್ನಾಗಿ. ಯಾಕೆಂದರೆ ಇದಕ್ಕೆ ಮೊದಲೇ ಎರಡು ಸಲ ತೊಳೆದಿವಲ್ಲ, ಆ ಚಿಕನ್ ನೀರಿನಂಶ ಅದರಲ್ಲಿ ಇದ್ದದ್ದು, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಎಷ್ಟು ಕೊಡ್ತೀನಿ ಅಣ್ಣ ಅದು
ದಪ್ಪಡಿ ದಿಪ್ಪಡಿ ಕಲಸ್ಬಿಟ್ಟು
ನೀನು ಸುಮ್ಮನೆ ಇರು.
ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಏನಿದು ಏನು ಹೇಳ್ಬೇಕಾಗಿಲ್ಲ, ಎಲ್ಲ ಗೊತ್ತು, ಪಾಪ ಮಾಡ್ತಾರೆ.
ಬರೀ ಕುಯ್ಕಿರ ಅನ್ಬಾರ್ದು. ಇನ್ನೊಂದ್ಸಲ ನೋಡಿ. ಈಗ ಹೆಚ್ಚು
ಹೆಂಗಿರುತ್ತೆ ಅಂದರೆ ಇದು ಆ ಟೇಸ್ಟು, ಆ ಟೇಸ್ಟೇ ಬೇರೆ, ನೆಕ್ಸ್ಟ್ ಲೆವೆಲ್.
ಇದೊಂದು ಇಲ್ಲೊಂದು.
ಒಂದು ಕೂಗ್ ಬರ್ಸ್ಕೋಬೇಕು ಇದನ್ನ.
ಅಲ್ಲ, ಅಲ್ಲಿ ಪಕ್ಕಕ್ಕಾಕು, ಪಕ್ಕಕ್ಕಾಕು, ಮಧ್ಯೆ ಆಮೇಲೆ ಹಾಕುವೆ.
ಯಾಕೋ ಆಯ್ತಾನೆ ಇಲ್ಲ, ಈಗ ಆಯ್ತದೆ, ಈಗ ಆಯ್ತದೆ. ಒಂದು ಕೂಗ್ ಬರ್ಸ್ಕೋಬೇಕೀಗ.
ಯಾಯ್, ಇಳಕ್ಬಿಡು ಕೆಳಗಡೆಗೆ ಹೇಳ್ತೀನಿ. ಇಳ್ಕು, ಈ ಕಡೆಗೆ ಇಳ್ಕು, ಟಿವಿ ಕಡೆಗೆ ಬೇಡ. ಕೂಡ್ಲು ಕಾಯಿಸ್ಕೊ. ಏರೆಲ್ಲ ಹೋದ್ಮೇಲೆ ಬಿಚ್ಚು.
ಕಾಲ್ದೋಳು ಕಣ್ಣೆಸರು ಆಮೇಲೆ ಬೀದಿ ಪಾದಿ ಆಯ್ತದೆ ಅಂತ ಅಂದ್ಬಿಟ್ಟು ಹಿಂಗೆ ಕುಡ್ಲಿಡಿತಾರೆ ಹಿಂದೆ ಹಿಂದೆ. ಈ ಥರ ಅಭ್ಯಾಸ, ಅದನ್ನು ನಾವು ಮುಂದುವರಿಸ್ತಾ ಇರೋದು ಅಷ್ಟೇ. ಮಾಮೂಲಿ ಉರ್ಬಾಡು ಎತ್ತು ಮಡಿಕತ್ತಾರದು ಸಖತ್ತಾಗಿ ಟೇಸ್ಟ್ ಇರ್ತವೆ ಉರ್ಬಾಡು. ಉರ್ಬಾಡೆ ಇಷ್ಟ ನಮಗೆ ಸಾಂಬಾರು ಬಾಡ್ಗಿಂತ. ಖಾರದ ಪುಡಿ ಹಾಕಿರೋದು ಈಗ, ಖಾರದ ಪುಡಿ ಅಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಒಳ್ಳೆ ಸೂಪು, ಚಿಕನ್ ಸೂಪ್ ಇದ್ದಂಗೆ ಇರ್ತದೆ. ಕಾಲು ಸೂಪು ಚಿಕನ್ ಸೂಪ್ ಇರ್ತದಲ್ಲ, ಅಷ್ಟು ನೀರು ನಂಗೆ. ಈಗ ಕಾಯಿ ಏನು ಆಡ್ಸ್ಕೊಂಡಿರ್ತೀವಿ, ಕಾಯಿ ಹೋದರೆ ಅಲ್ಲಿಗೆ ಸರಾಗುತ್ತೆ ತೆಳ್ಳಗೆ ಸಾಂಬಾರು. ಒಂಚೂರು ಎಣ್ಣೆನೇ ಬಿಟ್ಟಿಲ್ಲ, ಆದರೂ ತೇಲ್ತಾದೆ ಎಣ್ಣೆ ಜಿಡ್ಡು, ತೇಲ್ತಾದೆ ಎಣ್ಣೆ ಜಿಡ್ಡು ಮಾತ್ರ. ಕಾಯಿ ಹುಯ್ತಾರದು ಲಾಸ್ಟು ಕಾಯಿ ಊದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಕಟ್ ಮಾಡ್ಕೊಂಡಿರೋದ ಮೇಕ್ ಹಾಕ್ಬಿಟ್ರೆ. ಇದಕ್ಕೆ ಟೊಮೊಟೊ ಕಾಯಿ ಕಡಲೆ ಹಾಕಿರೋದು, ಟೊಮೊಟೊ ಕಾಯಿ ಕಡಲೆ ಸಾಕು, ಬೇಜಾನ್ ಆಯ್ತದೆ. 3 ದಿನ ಆಯ್ತದೆ ನಮ್ಮಟ್ಟಿಗೆ ಈ ಸಾರು. ಸಾಕಾಗದೆ. ಇವು ಮಾಂಸದ ಕೋಳಿ ಅವು, 2 ಲಿವರು 2 ಗುಂಡ್ಕಾಯಿ. ಅದಕ್ಕೆ ಕೊನೇಲಿ ಹಾಕ್ತಾವನಿ, ಮೊದಲೇ ಹಾಕಿದ್ರೆ ಬೆಂದೋಗ್ಬಿಡ್ತವೆ ಅಂತ ಈಗಲೇ ಹಾಕಿಕ್ಕಿಲ್ಲ, ಆಮೇಲೆ ಹಾಕ್ತೀನಿ. ಇನ್ನು ಇಲ್ಲಿ ಮೊಟ್ಟೆ ಗುದಿ ಅದೇ, ಮೊಟ್ಟೆ ಗುದಿನೂ ಕೊನೇಲಿ ಹಾಕಬೇಕು, ಮೊದಲೇ ಹಾಕ್ಬಾರ್ದು. ಚರ್ಬಿ ಮೊಟ್ಟೆ ಗುದಿ ಎಲ್ಲ ಅದೇ. ಫೈನಲ್ಲಾಗಿ ಆಯಿತು ಚಿಕನ್ ಸಾಂಬಾರು. ಇದಕ್ಕೆ ಈಗ ಮಾಮೂಲಿ ಏನು ಗುಂಡ್ಕಾಯಿ ಮತ್ತು ಮೊಟ್ಟೆ ಗುದಿ ಮಡಿಕೊಂಡಿದೆ, ಅದು ಹಾಕ್ಬಿಟ್ಟು ಈ ಥರ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಉದುರಿಸಿದ್ರೆ ಮುಗೀತು. ಇಲ್ಲಿ ಏನೇನು ಐಟಮ್ ಹಾಕಿದೋ ಈ ಥರ ಐಟಮ್ ಹಾಕಿ ಹಿಂಗೆ ತೆಳ್ಳಗೆ ಸಾಂಬಾರು ಮಾಡಿ ಸೂಪ್ ಥರ ಅದ್ಧೂರಿಯಾಗಿರ್ತದೆ. ಯಾರು ಅದನ್ನು ಚಿಕನ್ ಸಾಂಬಾರು ತಿಂದ್ಬಿಟ್ಟು ಚೆನ್ನಾಗಿಲ್ಲ ಅಂತ ಹೇಳೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ. ಧನ್ಯವಾದಗಳು.